ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, ಜವಳಗೆರೆಯಿಂದನೇ. ಬೆಳಗ್ಗೆನೇ ಫೋನ್ ಹಚ್ಚಿ ನಮ್ಮ ಹುಡುಗ ಹೇಳಿದ ಲಾರಿಗೆ ಬರ್ಬೇಕಂತಂದು, ಹಾಗಾಗಿ ಬೆಳಗ್ಗೆನೇ ಬಂದೆ. ಬಂದು ಕಾಸಿ ಸಿನ್ನೂರಲ್ಲಿ ವೇಟ್ ಮಾಡಿ ಆಮೇಲೆ ಗಾಡಿ ಬಂತು. ಜವಳಗೆರೆಯಿಂದ ಸ್ಟಾರ್ಟಿಂಗ್ ಆಯಿತು. ಗಾಡಿ ಹೊಡಿ ಅಂತ ನಮ್ಮ ಹುಡುಗ ಹೇಳಿದ, ಆದರೆ ನಾನು ಬೇಡ, ಲೋಡ್ ಇದೆ, ಮತ್ತೆ ಬೆಳಗ್ಗೆ ಹೊಡಿತೀನಿ ಖಾಲಿ ಗಾಡಿನ ಅಂತೇಳಿ ಕಳಿಸಿ ಅಲ್ಲಿಂದ ಮಾನ್ವಿ ಹತ್ರ ಬಂದ್ವಿ. ಬಂದಗಟ್ಲೆ ಜ್ಯೂಸ್ ಅಂಗಡಿ ಕಾಣ್ತೆ, ಹಾಗಾಗಿ ಜ್ಯೂಸ್ ಕುಡಿದು ಹಾಗೆ ಸೈಡಲ್ಲಿ ಲಾಗ್ ತಗೋಣ ಅಂತ ವೀಡಿಯೋ ಮಾಡ್ಕೊಂಡೆ. ಇದೆ ನಮ್ಮ ಗಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನೋಡ್ತಾನೆ ಜ್ಯೂಸ್ ರೆಡಿ ಆಗ್ತಾ ಇತ್ತು. ಜ್ಯೂಸ್ ರೆಡಿ ಆಗ್ತಾ ಮಾಡ್ತಾ ಇದ್ದಾರೆ ನೋಡಿ ಹೇಗೆ ಮಾಡ್ತಾಯಿದ್ದಾರೆ. ಯಾರೋ ನಮ್ಮ ಹುಡುಗ ಯಾರೋ ಮೆಸೇಜ್ ಮಾಡಿದ್ರಂತ ತೋರಿಸಿದ. ಅಲ್ಲಿಂದ ಸ್ಟಾರ್ಟಿಂಗು ಮತ್ತು ಜ್ಯೂಸ್ ಕೊಟ್ಟರು, ಕುಡ್ತಾಯಿದ್ದೀವಿ. ಬನ್ನಿ ಕುಡಿಯೋಣ. ಆಹಾ. ಅಲ್ಲಿಂದ ಅನ್ಲೋಡ್ ಪ್ಲೇಸ್ ಬಂತು. ಹಾಗಾಗಿ ಪ್ಲೇಸಿಗೆ ನಿಲ್ಲಿಸಿದ್ವಿ. ಅವ್ರು ಅನ್ಲೋಡ್ ಮಾಡೋಕೆ ಹಮಾಲಿ ಬೇಕು, ಹಾಗಾಗಿ ನಾವು ಲೋಡು ಇಳಿಸೋದಿಲ್ಲ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಲೋಡಿನ ಅನ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಸ್ವಲ್ಪ ನಮ್ಮ ಊರವ್ರು ಪರಿಚಯ ಇದ್ದರು, ತವರ್ಗೆರೆ ಕಡೆಯಿಂದನೇ ಹಮಾಲಿ ಮಾಡೋರು ಅವರು ಪರಿಚಯ ಆದರು ಹಿಂದಡಿಗೆ. ಅದೇ ನಮ್ಮ ಗಾಡಿ ನೋಡ್ತಾ ಇದ್ದೀರ. ಸ್ವಲ್ಪ ಲೇಟ್ ಆಗುತ್ತೆ ಇಳಿಸೋಕ್ಕೆ, ಇಳಿಸಿದ ಗಟ್ಲೆ ಮತ್ತೆ ಹೋಗೋದು. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರ್ರಿ. ಅವ್ರ ಡೀಟೇಲ್ಸನ್ನು ತಿಳ್ಕೊತೀವಿ ನಮ್ಮ ಮಂದಿ ಜನದ್ದವರು, ತವರ್ಗೆರೆಯವರು ಅಂತ ಅವರು. ಅಲ್ಲಿಂದ ಇಲ್ಲಿಗೆ ಬಂದು ದುಡಿಯೋಕೆ ಬಂದವ್ರೆ.
ಇವು ಬ್ಯಾಟ್ರಿ ನೋಡಿ ಮತ್ತೆ ಬಾಕ್ಸ್ ಮುಂದಲೂ ಬ್ಯಾಟ್ರಿ ಅವು.
ಬ್ಯಾಟ್ರಿ ಮ್ಯಾಗಲೇ ನಡ್ತದೆ.
ಡ್ರೈವರ್ ಸಾಬ್ ತವರ್ಗೆರೆ ಯಾವ ಏರಿಯಾನ?
ಅಣ್ಣ, ಸ್ವಲ್ಪ ಡೀಟೇಲ್ಸ್ ಹೇಳೋಣ ನಿನ್ನ ಬಗ್ಗೆ.
ಮಾನವ ಕೆಲಸ ಮಾಡೋಕೆ ಗೊತ್ತಾಗಬೇಕಲ್ಲ ನಮಗೆ. ಹಾಂ, ಮಾನವ ಕೆಲಸ ಬೇಕಲ್ಲ ಮಾಡಕ್ ಕುಂತೀರ ಅನ್ನಕ ನೀವು ನಮ್ಮ ಏರಿಯಾ ತವರ್ಗೆರೆ ಎಲ್ಲಿ ಅಂತ ಬೇಕಿಲ್ಲ ನಮಗೆ.
ಹಾಂ, ನಿಮ್ಮ ಡೀಟೇಲ್ಸ್ ಕೇಳ್ಕೊಂತ ಡೀಟೇಲ್ಸ್ ನಮ್ಮ ತಾವಗೆರೆ ಏನೈತಿ?
ನಮ್ಮ ಅಣ್ಣ ಇರ್ತಾರಪ್ಪ, ನಮ್ಮ ಕಕ್ಕ ಅಣ್ಣ ಇರ್ತಾರಲ್ಲ.
ಎಲ್ಲಿ ತವರ್ಗೆರೆಗ?
ನಾವು ಇಲ್ಲೇ ಇರೋದು.
ನಿಮ್ಮ ಕಕ್ಕ ಅಣ್ಣವ್ರ ಹೆಸರು?
ನಾನು ಬೆಳೆದಿದ್ದು ತವರಗೆರೆಯಾಗ.
ಹಾಂ,
ಈಗ ಇಲ್ಲಿ ಇರೋದು ಪ್ರೆಸೆಂಟ್ ಮಾಡಿ.
ಹೌದಾ?
ನಾನು 25 ವರ್ಷ ಆಯ್ತು.
ಹಾಂ, 25 ವರ್ಷದಿಂದ ಇಲ್ಲೇ ಇದೀರಿ?
5 ವರ್ಷ ಇದ್ದಾಗ, 5-6 ವರ್ಷ ಇದ್ದಾಗ ತವರಗೆರೆಗಿದ್ದೆ. ಅಲ್ಲೇ ಕಚೇರಿ ಮುಂದೆ ಇತ್ತು ಸ್ಕೂಲ್, ಶಾಲೆಗೆ ಹೋದ್ವಿ ನಾವು. ಶಾಲೆ.
ನೋಡಿ ಫ್ರೆಂಡ್ಸ್, ಬಡತನ ಅನ್ನೋದು ಏನೆಲ್ಲ ಕಲ್ತಂತ. ನಾನು ಎಲ್ಲ ಲಾರಿ ಮಾಡಕ್ಕಂತ ಅನ್ಕೊಂಡಿರ್ತೀನಿ ಲಾರಿಯಾಗ.
ಮಾಡು ಮಾಡು.
ತೆರಿ ಓಡಲ್ಲ.
ಹಾಗೆ ಅಲ್ಲಿಂದ ಮಲ್ಲಯ್ಯನ ಗುಡ್ಡ ಕಾಣ್ತಿ, ಮಾನ್ವಿ ಮಲ್ಲಯ್ಯನ ಗುಡ್ಡ.
ಮಾನ್ವಿ ಮಲ್ಲಯ್ಯ
ಅದನ್ನು ನೋಡ್ಕೊಂಡು ಹಾಗೆ ಗಾಡಿ ಲೋಡ್ ಕೂಡ ಆಗಿತ್ತು.
ಗುಡ್ಡ.
ಲೋಡ್ ಮುಗಿಸ್ಕೊಂಡು ಕಾಸಿ ಗಾಡಿ ಮುಂದೆ ಸೈಡ್ ಆಗ್ತಿದೆ ನಮ್ಮ ಹುಡುಗ. ಮತ್ತೆಲ್ಲ ಹತ್ತಾತಾನೆ. ಸೈಡ್ ಹಾಕೊಂಡು ಬರ್ಕೋಬೇಕೊಂಡು ಮತ್ತೆ ಮುಂದೆ ಸ್ಟಾರ್ಟ್ ಆಯ್ತು ನಮ್ಮ ಜರ್ನಿ ಇಲ್ಲಿಂದ.
ಬಿಡು ಬಿಡು, ಒಂದು ಕೊಡು.
ಸರಿ ಬಾಯ್.
Right, okay, thank.
ಮುಗೀತಿ.
ನಡಿ.
ಹಾಗೆ ಅಲ್ಲಿಂದ ಬರುವಾಗ ನೋಡ್ರೆ ಹತ್ತಿ ಹೊಲ ಕಾಣುತ್ತೆ. ನಮ್ಮ ಕಡೆ ತೊಗರಿ ಫೇಮಸ್ ಆಗೈತಿ ಇತ್ತೀಚೆಗೆ, ಈ ಕಡೆ ಹತ್ತಿನೇ ತುಂಬ. ಎಲ್ಲಿ ನೋಡ್ರು ಹತ್ತಿನೇ ಕಾಣ್ತೈತಿ ಗುರು. ತುಂಬ ತುಂಬಾನೇ ಹತ್ತಿನೇ ಜಾಸ್ತಿ ಕಾಣ್ತಿದೆ. ನೋಡಿ ನೋಡಿ ಸಾಕಾಯ್ತು. ಹಾಗೆ ಈ ಕಡೆ ಹತ್ತಿನೇ ಫೇಮಸ್ ಅಂತ ಗೊತ್ತಾಯಿತು. ಮಾನ್ವಿಯಿಂದ ಸ್ವಲ್ಪ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಷ್ಟೇ ಇರೋದು. ತುಂಬ ಅಂದರೆ ತುಂಬ ಹತ್ತಿ ಜಾಸ್ತಿ ಇದೆ. ಅಲ್ಲಿಂದ ರಾಯಚೂರಿಗೆ ಬಂದೆ. ರಾಯಚೂರು ಟ್ರಾಫಿಕ್ ಸಿಗ್ನಲ್ 3 ಸುತ್ತಾದರೂ ಟರ್ನಿಂಗ್ ಆಗಿಲ್ಲ, ಆದರೆ ಲಾಸ್ಟ್ ಟೈಮ್ ಸಿಕ್ಕಿದೆ ನಮಗೆ ಟ್ರಾಫಿಕ್ ಅದು.
ಬಿಟ್ಟಾರ.
ಅಲ್ಲಿಂದ ಪೊಲೀಸ್ ತೆಗಿ ತೆಗಿ ಅಂತ ಹೇಳಿದ್ರು, ತೆಗೆದಿದೆ ಗಾಡಿ ಕಡೆಗೆ. ತಗೊಂಡು ಹೋಗುವಾಗ ಪ್ಲೇಸ್ ಒಂದು ಚೇಂಜ್ ಆಗಿದೆ ಅಷ್ಟೇ.
ಹೋಯ್ ಅಂತ
ಹೇಗಿದೆ ರಾಯಚೂರು?
ಅಲ್ಲ ಮರ್ಕೆ ಕಿತ್ತನ ಹೋದ್ರ ಸುಮಕ ಗಾಡಿಯನ್ನ.
FMC ಅಂತ ಒಂದು ಕಳಿಸಿ ಯಾವುದೇ ಬದಲಿ ಜಾಗ ಲೊಕೇಶನ್ ಹಾಕ್ಬಿಟ್ಟಾನ. ನಮ್ಮ ಹುಡುಗ ಹೋಗ್ಯಾನ ನೋಡಕ್ಕೆ, ಎಲ್ಲಿ ಅಂದ್ರೆ ಗೊತ್ತಿಲ್ಲ. ಫೋನ್ ಹಚ್ಚಕೊಂತಾನ. ಭಾಳ ಕಷ್ಟ ಐತಿ, ಡ್ರೈವರ್ಗಳ ಕಷ್ಟ. ರಾಯಚೂರು. ಅಲ್ಲಿಂದ ಬರುವಾಗ ಅರ್ಧ ಲೋಡ್ ಅಂತೂ ಅನ್ಲೋಡ್ ಆಯಿತು, ಮತ್ತೆ ಅರ್ಧ ಬೆಳಗ್ಗೆ ಅಂತ ಹೇಳಿದರು. ಉಳ್ಕೆದ ಲೋಡು ಬೆಳಗ್ಗೆ ಅನ್ಲೋಡ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಓಕೆ ಅಂತ ಹೇಳಿ ಕಳಿಸಿ ಬೆಳಗ್ಗೆ ಅನ್ಲೋಡ್ ಆಗುತ್ತೆ. ಅಲ್ಲಿವರೆಗೂ ಬಾಯ್, ಮತ್ತೆ ನಾಳೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, good night.